ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವಾಗ ಟೈಮ್ ಬಂದು ಮೂರು ಗಂಟೆ ಆಗೈತೆ. ಏನಕ್ಕಪ್ಪ ಇಷ್ಟು ಮೂರು ಮೂರು ಗಂಟೆಗೆ ಎದ್ದಿದ್ದೀನಿ ಅಂತಂದರೆ ವಿಷಯ ಇದೆ, ಬನ್ನಿ ತೋರಿಸ್ತೀನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡಿ ಫ್ರೆಂಡ್ಸ್, ಆವಾಗಲೇ ಹೇಳಿದ್ನಲ್ಲ ವಿಷಯ ಇದೆ ಅಂತ. ನೋಡ್ರಿ, ಅವ್ನು ಮಲ್ಕೊಳೋದು ಬಿಟ್ಟು ಫ್ರೀ ಫೈರ್ ಆಡ್ಕೊಂತ ಕೂತ್ಕೊಂಡಿದ್ದಾನೆ. ಅದು ಬೆಳಗಿನ ಜಾವ ಮೂರು ಗಂಟೆ ಆಯ್ತದೆ. ಯಾರಾನ ಮೂರು ಗಂಟೆಗೆ ಎದ್ದು ಅದರಲ್ಲ ಹಂಗೆ ಟೆಂಟ್ ಕಿತ್ತು ಹಂಗೆ ಹರಿಸ್ತಾನೆ, ಹೊಡೀರೋ ಅಂತ. ನೋಡಿ ಫ್ರೆಂಡ್ಸ್, ಹಾಂ ಯಾವ ಥರ ಆಡ್ತಾನಂತಂದರೆ ನೋಡ್ರಿ, ಮೂರು ಗಂಟೆ ಆಗೈತೆ, ಎಲ್ಲ ಕತ್ತಲು.
ಅಣ್ಣ ಅನ್ನ ತಿಂತಾರ ಏಲ್ ತಿಂತಾರಣ್ಣ ಈ ನನ್ ಮಕ್ಳು. ದಿನಾ ಮಲ್ಗೋದ್ ಮೂರ್ ಗಂಟೆ ಆಗ್ತದೆ, ಬೆಳಗ್ಗೆ ಆರ್ ಗಂಟೆಗೆ ಎದ್ದೊಳೋದ್ ನಾನು. ಈ ನನ್ ಮಕ್ಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಬೆಳಗ್ಗೆ ನಮ್ಮ ಮಾವನ್ ಕೇಳಿದ್ರೆ ಅವನು ಅದನ್ನೇ ಹೇಳ್ತಿದ್ದಾನೆ. ನೋಡಿ ಮಾರ್ನಿಂಗ್ ನೇಚರ್ ಯಾವ ಥರ ಇದೆ.
ಸದಾಶಿವಂಗ ಸದಾ ಅದ್ರದೇ ಧ್ಯಾನ ಅಂದಂಗ ನನಗ ಬರೇ ನಿಂದ ಧ್ಯಾನ ಬಂಗಾರು.
ಇವನು ಬೆಳಗ್ಗೆ ಎದ್ದಿಟ್ಟು ಕೆಲಸ ಮಾಡಲ್ಲ ಅಂದರೆ ಅವೆರಡನ್ನೇನ ತಟ್ಕಂತ ಕುಟ್ಕೊಂಡಿದ್ದಾನೆ ಅದನ್ನ. ಅವೇನು ಇರ್ತಾವೋ ಇರೋಲ್ಲ ಇವತ್ತು ಗೊತ್ತಿಲ್ಲ ಅವನ ಕೈಯಾಗೆ.
ಸೀರೆ ಉಟ್ಕೊಂಡು ಬಳಿ ತೊಟ್ಕೊಂಡು ಯಾವ್ದಾರ ಹೈವೇ ತೊಳಗ.
ಮಳೆ ಬರುವ ರೀಸನ್ನಿಂದ ಇವತ್ತು ಕೆಲಸ ರದ್ದಾಗೈತೆ.
ಓ ಕನಸಿನ ಹೊಳೆ ಮುಕ್ಳೆರೆ ಮಳೆ ಪ್ರಾಣ ಹಿಂಡಿದೆ.
ಅದಲ್ಲ ಮಾರಾಯ.
ಕನಸಿನ ಹೊಳೆ ಗುಂಗಿನ ಮಳೆ ಪ್ರಾಣ ಹಿಂಡಿದೆ, ನಿನ ನೆನೆಯುವ ಕೆಲಸವೇ ದಿನ ಸಾ.
ಬಿಸಿ ರೆಡಿ ಮಾಡೋಕೆ ಹೋಗ್ತಿದ್ದಾರೆ. ಏ ಹುಷಾರ್ ಕಣ್ರಯ್ಯ, ನನಗಿನ್ನ ಮದುವೆ ಆಗಿಲ್ಲ.
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮಳೆ ಬಂತಲ್ಲ, ಹಾಗೆ ಸ್ವಲ್ಪ ಚಳಿ ಆಗೋದು. ಮಂಡಕ್ಕಿ ಇತ್ತು, ಶೇಂಗಾ ಇತ್ತು, ಅದನ್ನ ಶೇಂಗಾ ಹುರಿದು ಮಂಡಕ್ಕಿ ಹಾಕ್ಯಂದು ಒಗ್ಗರಣೆ ಮಾಡ್ಕೊಂಡು ತಿಂತಿದ್ವಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ನೀವು ತಿನ್ನಿರಿ, ಬ್ಯಾಚುಲರ್ ಮಾಡಿರೋದು.
ನಿನ್ನ ಮನ್ಸು ದೊಡ್ಡದು, ನೀನು ಆ ಥರ.
ಮತ್ತು ಎಲ್ಲರಿಗೂ ಬಾಯ್ ಫ್ರೆಂಡ್ಸ್, ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ. ಯಾಕಂದರೆ ಇಲ್ಲಿ ಕರೆಂಟ್ ಇಲ್ಲ, ಹಂಗಾಗಿ ನಾಳೆ ಸಿಗ್ತೀನಿ. ಮತ್ತೆ ಹೋಗುತ್ತೇನೋ ಕರೆಂಟು. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ನಿಮ್ಮಲ್ಲಿ ಕೇಳ್ಕೊಳೋದೊಂದೇ.
ಅಷ್ಟೇ.